Mahishasuramardini stOtra. ಡಮ ಡಮರು ಡಿಮ ಡಿಂಢಿಮ ಢಕ್ಕೆ ಹುಡುಕ್ಕೆ ಘುಡುಕ್ ಗಡ ಚಿಕ್ಕಲೊಡಂ ಘುಮು ಘುಮು ಖಂಜರಿ ಝಂ ಮುರಜಂ ದುಮುದುಂದು ಮದುಂದು ಭಿಕೂಡೆ ಕೊಡಂ ಧಿಮಿ ಧಿಮಿ ಕೆಂದು ಪದಂಗಳ ನಿಕ್ಕುತ ಧೀಂಕಿಡುವೆರ್ಮೆಗೆ ಕುಕ್ಕಿಗಡಂ ಸಮೆಯಿಸಿಗೆಲ್ಗೆ ಮತಂಗಸುತೆ ಚತುರಂಗಯುತೆ ಶಿವಸಂಗರತೆ ಸಲೆ ಮುಸಲಮ್ಮಿಗೆ ಬೀಸಿ ಸರಲ್ಗಳನೇಸಿ ಶವಂಗಳನಾಸಿದಳೆ ತಲೆಗಳ ಬೆಟ್ಟದ ರಾಸಿಯೊಳಾಡುತ ಕೇಸಿಡಿದಂಘ್ರಿಯ ದೇಸಿಗಳೇ ನೆಲೆಸಲರಂ ತಿರೆಲೇಸುಗೊಳಲ್ ಪೊರೆದೋಸು ಮಘಂ ತರಿವಾಸು ಫಲೆ ಎಲೆ ಮಲೆಗಾಸೆಯ ಕೂಸೆಗೆಲೆ ಸೆಡವಾಸೆಯ ನೀಸೆ ಸಲೀಸೆಗೆಲೆ ವಿಲ ವಿಲ ತತ್ತರಿಸುತ್ತುಸಿರುತ್ತ ಸರುತ್ತಪ ಕತ್ತಲೆ ಸುತ್ತಿಯ ಕಾಲ್ ಗಲಕರ ಕತ್ತರಿಸುತ್ತಿರಲೊತ್ತರಿಸುತ್ತಿಹ ನೆತ್ತರ ನತ್ತರವೋಲ್ ಮೊಲೆ ಮೊಗ ಮತ್ತಕ ಕೊತ್ತುತ ಮೆತ್ತುತ ನೆತ್ತಿಗೆ ಪತ್ತಿದ ಮತ್ತಿನಳೆ ಗೆಲೆಲೆ ಸಮಸ್ತ ಜಗತ್ತನು ಮೆತ್ತುವ ಮುತ್ತನ ಮುತ್ತಿನ ಪುತ್ತಳಿಯೇ ರೊಚ ರೊಚ ರೊಚ್ಚಿನ ಕೆಚ್ಚಿಗೆ ಬೆಚ್ಚಿರೆ ಬಿಚ್ಚಿದ ಕಚ್ಚೆಯ ರಚ್ಚಸರಂ ಕೊಚ ಕೊಚ ಕೊಚ್ಚುತ ಕೆಚ್ಚನೆ ಕೊಚ್ಚೆಯಿನೊಚ್ಚತ ಬಿಚ್ಚಿಳೆಗಚ್ಚಿದಳೆ ವಚ ವಚದುಚ್ಚಲಿ ಪಚ್ಚರಿಯುಚ್ಚರಿ ಪಚ್ಚರ ರುಚ್ಚೆಯ ಕಚ್ಚರಸಿ ಅಚಲಜೆಗೆಲ್ಲೆಲೆ ನಚ್ಚಿದರಿಚ್ಛೆಗೆ ಪಚ್ಚಲೆ ಪೊಚ್ಚರ ಮೆಚ್ಚದಳೆ ಫಲ ಫಲ ಕೆಟ್ಟವರೊಟ್ಟಳಂ ಅಟ್ಟುತ ಸುಟ್ಟುರೆ ಮುಟ್ಟಲಿ ಮಟ್ಟಿದಳೆ ಸಲೆ ತಲೆಯಟ್ಟೆಗಳೊಟ್ಟುತ ಕುಟ್ಟುತ ದಿಟ್ಟಡಿಯಿಟ್ಟುರೆ ಮೆಟ್ಟಿದಳೆ ತಲೆಗಳನೊಟ್ಟಿಗೆ ಕಟ್ಕಟ ಕಟ್ಟೆನೆ ಕಟ್ಟಿದ ಪಟ್ಟಿಕೆ ತೊಟ್ಟವಳೆ ಗೆಲೆ ಗೆಲೆ ದುಟ್ಟರ ಕೊಟ್ಟ ಮನೀಗಳೆ ಬೆಟ್ಟಕ್ಕೆ ಪುಟ್ಟಿದ ಗಟ್ಟಿಗಳೇ ಉಡಿದ ಬೆರಲ್ಗಳ ಕೆಂಬವಳಂಗಳಿರಲ್ ಕಳೆಗೊಂಬಸು ಕಂಬುಗಳೇ ಕಡಿದು ಕೊರಲ್ ಪೊಡೆ ಓಳ್ದು ಕರುಳ್ಗಳ ನೀಳ್ದು ಸುರುಳ್ಚುತ ಮೂಳ್ದವಳೆ ಬಡಿಯುತ ತೋಳ್ತೊಡೆ ಕಾಲೆಲು ಬಂಸಲೆ ಕೋಲೆನ ಕೋಲೆನು ತಾಡುವಳೆ ಬಿಡದೆ ಮರುಳ್ಗಳ ನಾಳ್ವಳೆ ಕೋಳ್ಮಲೆ ಕೇಳ್ವಳೆ ಗೆಲ್ಲೆಲಗೆ ಬಗಳೇ ಗಡಗಿಡು ಗಂಗಳಿಡುಂಕಿ ತೊಡಂಕಿ ತಡಂಗೆಡೆದಾಡು ತೆರಂಕೆಗಳನ್ ಪಡಪಡಿಸಲ್ಕೆ ತೊಡಂಗಿದ ಗಾಳಿ ತಡಂಕಿಯೊಡಂಬಿ ಕಡಂಗಿದಳೆ ಅಡಿಗೆ ತಡಂಗಡಿದಿಟ್ಟ ಪೆಣಂಗಳ ಕಂಗಳ ಡುಂಕಿ ಕಡಂಕಿದಳೆ. ಪೊಡವಡುವಂಗೆ ಪಡಂಗೆ ಬೆಡಂಗೆ ಮೃಡಂಗೆ ಸುಸಂಗೆ ಅಸಂಗೆಗೆಲೆ. ಕಡುಮೊನೆ ಕಾದಿ ತೊಳಲ್ದು ಸಿರೇದಿ ಬಳಲ್ದ ಸುರಾಳಿಯ ಸೂದಿನಿಯೇ. ಒಡಲಿಡಿ ಬೂದಿಯ ನೆಚ್ಚಿದ ನಾದಿಯಡಂಬಿಡಿದಾದಿಯ ಭೇದಿನಿಯೇ. ಪೊಡರಿಳೆಯೀದಿದ ಕೂಡಿಸಿ ಕಾದಿನಿ ಸಾದೊಡೆ ಮೋದಿದ ಚೋದಿನಿಯೇ. ಬಡಗಗ ಮೀದಿನಿ ವೆಣ್ಣೆ ಸದಾಗೆಲೆ ಮೋದಿನಿಯೇ ಸಿರಿನಾದಿನಿಯೇ. ಅಮರ ಕದಂಬ ಕದಂಬ ಕದಂಬಮಲಂಬಿ ವಿಜೃಂಭಿಪ ಪಾದಯುಗೆ. ಸಮರದೆ ಡಂಭಕ ಶುಂಭ ನಿಶುಂಭರ ಜಂಭದ ಬೆಂಬಡಿದಂಬಿಕೆಯೇ. ದುಮು ದುಮು ದುಂಬಿಯ ದುಂಬಲ ದುಂಬುದ ರಿಂಬುಲಿ ದುಂಬಿದ ತುಂಬುಕಜೆ. ಅಮಳೆ ಪಳಂಬೆಯೆ ಲಂಬೆಗೆ ಲಂಬೆರುಗಂಬೆದಲ್ ಅಂಬರ ಶೈಲಸುತೆ. ಪೊರಗೊಳಗೂರಿ ಅದೆಲ್ಲಕ್ಕೂ ಮೀರಿ ಬೆಳಂತಿಗೆ ಬೀರಿದ ಕಾರಿಣಿಯೇ. ಉರಗಮನೇರಿ ಸುಧಾಭೃತಿ ಸೇರಿ ಸುಧಾಶ್ರುತಿ ತೂರಿದ ಧಾರಿಣಿಯೇ. ನೆರೆಸುತಿ ಸಾರಿದ ಮೂರೆ ಅಪಾರ ಕೃಪಾರ ಸಧಾರೆಯೆ ತಾರಿಣಿಯೇ. ಗಿರಿಜೆಗೆಲೇರಿ ಪುದಾರಿಣಿಯೇ ಅವಿಕಾರಿಣಿಯೇ ಪರಿಪೂರಿಣಿಯೇ. ಗಿರಿಜೆಗೆಲೇರಿ ಪುದಾರಿಣಿಯೇ ಅವಿಕಾರಿಣಿಯೇ ಪರಿಪೂರಿಣಿಯೇ ಅವಿಕಾರಿಣಿಯೇ ಪರಿಪೂರಿಣಿಯೇ ಅವಿಕಾರಿಣಿಯೇ ಪರಿಪೂರಿಣಿಯೇ ಅವಿಕಾರಿಣಿಯೇ ಪರಿಪೂರಿಣಿಯೇ.